Hi friends, welcome back to my channel. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿ ವರ್ಕರ್ಸ್ ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕಿಯರಾಗಿರ್ಬೋದು, ಅವರ ತುಂಬ ಮನನೊಂದು ಸುಮಾರು ಒಂದು ಮೂರು ಸತಿ ಹೋರಾಟ ಪ್ರತಿಭಟನೆ ಮಾಡಿದಾರಂತಲೇ ಹೇಳ್ಬೋದು. ಅವರ ಅದಕ್ಕೆ ಒಂದು ಹದಿನಾಲ್ಕು ಬೇಡಿಕೆಗಳಿತ್ತು. ನಮ್ಮ ಸರ್ಕಾರದ ಮುಂದೆ ಒಂದು ಹದಿನಾಲ್ಕು ಗ ಬೇಡಿಕೆಗಳನ್ನು ಇಟ್ಟು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದರು. ಮೊನ್ನೆ ಅಷ್ಟೇ ಹದಿಮೂರು ಫೆಬ್ರವರಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಹತ್ರ ಹದಿಮೂರನೇ ತಾರೀಕಷ್ಟೇ ಕೂಡ ಎಲ್ಲ ರಾಜ್ಯದ ಅಂಗನವಾಡಿ ನೌಕರರು ರಾಜ್ಯ ಮಟ್ಟದ ಬೃಹತ್ ಹೋರಾಟನೇ ನಡೆಸಿದ್ರು ಅಂತಲೇ ಹೇಳ್ಬೋದು. ಅವರ ಒಂದು ಹದಿನಾಲ್ಕು ಬೇಡಿಕೆಗಳನ್ನು ರಾಜ್ಯದ ಸರ್ಕಾರದ ಮುಂದೆ ಇಟ್ಟಿದ್ರು ಅಂತಲೇ ಹೇಳ್ಬೋದು. ಸೊ ಅದೇ ಪ್ರಕಾರ ಅವರ ಬೇಡಿಕೆಗಳೆಲ್ಲ ಈಡೇರ್ತಾ ನಮ್ಮ ಸರ್ಕಾರ ಏನಂತ ತೀರ್ಪು ಕೊಡ್ತು. ನಮ್ಮ ಅಂಗನವಾಡಿ ವರ್ಕರ್ಸ್ಗಳದ್ದು ಮುಖ್ಯ ಒಂದಂದರೆ ಮುಖ್ಯ ಬೇಡಿಕೆಗಳಂದರೆ ಗೌರವಧನ ಹೆಚ್ಚಳ ಮಾಡಬೇಕು. ಅದೇ ರೀತಿಯಾಗಿ ಅಂಗನವಾಡಿ ವರ್ಕರ್ಸ್ಗಳಿಗೆ ಸಿ ಆ್ಯಂಡ್ ಡಿ ಗ್ರೂಪಿನ ನೌಕರರೆಂದು ಪರಿಗಣಿಸಬೇಕು, ಅವರ ಹುದ್ದೆನ ಖಾಯಂಗೊಳಿಸಬೇಕು ಅನ್ನೋದು ಮುಖ್ಯ ಬೇಡಿಕೆಗಳಾಗಿತ್ತು. ಸೊ ಇದಕ್ಕೆಲ್ಲ ಏನು ಪ್ರತಿಫಲ ಸಿಕ್ತು ಅಂತ ನೋಡೋಣ. ಸೊ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾವು ಅಪ್ಲೋಡ್ ಮಾಡುವಂತಹ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲನೇ ಬಾರಿ ನೋಡ್ಬೋದು, ಹಾಗೆ ಮಾಹಿತಿನ ತಿಳ್ಕೊಬೋದು ಫ್ರೆಂಡ್ಸ್. ಸೊ ಹೀಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಾ ತಮ್ಮೆಲ್ಲರಿಗೂ thank you so much friend. ಅದೇ ರೀತಿ ನನಗೆ ತುಂಬ ಜನ ಕೇಳ್ತಾ ಇದ್ರಿ, ಪಿಂಚಣಿ ಹಣ ಬಂತ ಮೇಡಮ್, ನಮಗೆ ಎಷ್ಟು ಎರಡು ಮೂರು ತಿಂಗಳಿಂದ ಬಂದಿಲ್ಲ, ಆ ಥರ ಎಲ್ಲ comment ಮಾಡ್ತಾಯಿದ್ರಿ. ಸೊ ಸೊ ಆ ಮಾಹಿತಿ ಕೂಡ ಇಲ್ಲಿ ಇವಾಗಲೇ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸಂಧ್ಯಾ ಸುರಕ್ಷಿತ ಯೋಜನೆಯಡಿ ಯಾರ್ಯಾರು ಪೆನ್ಷನ್ ತಗೋತಾ ಇದ್ದೀರಾ ಅಂದರೆ ಅರವತ್ತು ವರ್ಷ ಮೇಲ್ಪಟ್ಟವರು ಯಾರ್ಯಾರು ಪೆನ್ಷನ್ ತಗೋತಾ ಇದ್ದೀರಾ, ಸೊ ಅವರಿಗೆಲ್ಲರಿಗೂ ನಿನ್ನೆ ಅಷ್ಟೇ ಪಿಂಚಣಿನ ಬಿಡುಗಡೆ ಆಗಿದೆ. ದಯವಿಟ್ಟು ನೀವು ಹೋಗಿ ಚೆಕ್ ಮಾಡ್ಕೋಬಹುದು, ತಮ್ಮೆಲ್ಲರಿಗೂ ಪಿಂಚಣಿನ ಬಂದಿದೆ. ಇನ್ನು ಹತ್ ಇನ್ನು ಹಲವಾರು ರೀತಿಯ ಪಿಂಚಣಿಗಳಿದೆ. ಸೊ ವಿಧವೆಯರಾಗಿರ್ಬೋದು, ಗೌರ್ಮೆಂಟ್ ರಿಟೈರ್ಡ್ ಪೆನ್ಷನ್ ತಗೊಳ್ತಾ ಇರೋರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು. ಸೊ ನಿಮಗೆಲ್ಲರಿಗೂ ಒಂದು ಮೂರು ನಾಲ್ಕು ತಿಂಗಳಿಂದ ಪೆನ್ಷನ್ ಏನಾದರೂ ಬಂದಿಲ್ಲ, ನಿಮ್ಮ ಪಿಂಚಣಿ ನಿಮಗೆ ತಲುಪಿಲ್ಲ ಅಂದರೆ ನೀವೆಲ್ಲರೂ ತಮ್ಮ ಒಂದು ಜೀವಿತ ಪ್ರಮಾಣ ಪತ್ರವನ್ನು ನೀವು ಬ್ಯಾಂಕಲ್ಲಿ ಸಬ್ಮಿಟ್ ಮಾಡಬೇಕು. ಸೊ ಅದಾದ ನಂತರ ನಿಮಗೆಲ್ಲ ಪಿಂಚಣಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ತಪ್ಪದೇ ಈ ಕೆಲಸನ ಮಾಡಿ. ಹಾಗೆ ಗೃಹಲಕ್ಷ್ಮಿ ಹಣದ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಯಾರ್ಯಾರು ನೋಡಿಲ್ಲ ಹೋಗಿ ದಯವಿಟ್ಟು ವಿಡಿಯೋನ ನೋಡಿ. ಹಾಗೆ ಇನ್ನು ಅಂಗನವಾಡಿ ವಿಚಾರಕ್ಕೆ ಬರೋದಾದರೆ ಎಲ್ಲ ಕಡೆ ಅಂಗನವಾಡಿ ನ್ಯೂಸ್ ಕೂಡ ಸದ್ದಾಗ್ತಾ ಇದೆ ಅಂತಲೇ ಹೇಳ್ಬೋದು. ಅಂಗನವಾಡಿ ವರ್ಕರ್ಸ್ಗಳ ಬೇಡಿಕೆ ಈಡೇರ್ತು, ಅಂಗನವಾಡಿ ವರ್ಕರ್ಸ್ಗಳಿಗೆ ಎಲ್ಲರಿಗೂ ಸರ್ಕಾರಿ ನೌಕರರು ಎಂದು ಪರಿಗಣಿಸಿದ್ರು, ಕೋರ್ಟಿಂದ ಬಂದಿರೋ ತೀರ್ಪು ರಾಜ್ಯ ಸರ್ಕಾರದಲ್ಲೂ ಜಾರಿಗೆ ತಂದರು ಅಂತೇಳ್ಬಿಟ್ಟು ಈ ಥರ ಎಲ್ಲ ಸುದ್ದಿ ಅಡ್ಡ ಹದ್ ತುಂಬಾ ವೈರಲ್ ಆಗ್ತಾ ಇದೆ. ಸೊ ನನಗೂ ನನ್ನ ಸಬ್ಸ್ಕ್ರೈಬರ್ಸು ತುಂಬ ಜನ ಅಂಗನವಾಡಿ ವರ್ಕರ್ಸ್ಗಳಿರೋದ್ರಿಂದ comment ಮಾಡ್ತಾಯಿದ್ರು ನನಗೆ ನಿಜನಾ ನಿಜನಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಿಮ್ಮೆಲ್ಲರಿಗೂ ಕ್ಲಾರಿಟಿಗೋಸ್ಕರನೇ ಈ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಸೊ ತಮ್ಮೆಲ್ಲರ ಬೇಡಿಕೆ ಏನಿತ್ತು, ಹದಿನಾಲ್ಕು ಬೇಡಿಕೆಗಳು, ಅದ್ರ ಪ್ರಕಾರ ನೀವು ಅಂಗನವಾಡಿ ಎಲ್ಲ ವರ್ಕರ್ಸ್ಗಳು ಸೇರಿ ಫ್ರೀಡಮ್ ಪಾರ್ಕ್ ಹತ್ರ ಹದಿಮೂರನೇ ತಾರೀಕಿಗೆ ಏನು ಪ್ರತಿಭಟನೆ ನಡೆಸಿದ್ರಲ್ವ, ಸೊ ತಮಗೆಲ್ಲರಿಗೂ ಸರ್ಕಾರದಿಂದ ಭರವಸೆ ಬಂದಿದೆ, ಕಂಪಲ್ಸರಿಯಾಗಿ ನಾವು ನಿಮ್ಮ ಹದಿನಾಲ್ಕು ಬೇಡಿಕೆಗಳನ್ನು ಈಡೇರಿಸ್ತೇವೆ. ಅದರಲ್ಲಿ ಒಂದು ನಾಲ್ಕೈದು ಬೇಡಿಕೆಗಳು ಆದಷ್ಟು ಶೀಘ್ರದಲ್ಲೇ ಬೇಡಿಕೆಗಳನ್ನು ಈಡೇರಿಸ್ತೇವೆ, ನಾವು ಜಾರಿಗೆಗೊಳಿಸ್ತೇವೆ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಇನ್ನೂ ಯಾವುದೇ ರೀತಿ ಕಾರ್ಯರೂಪಕ್ಕೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಅಂತ ಹೇಳಿದ್ದಾರೆ. ಶೀಘ್ರದಲ್ಲೇ ಇಮ್ಮಿಡಿಯೇಟಾಗಿ ಒಂದು ನಾಲ್ಕರಿಂದ ಐದು ಬೇಡಿಕೆಗಳು ನಾವು ಜಾರಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಸರ್ಕಾರದಿಂದ ಯಾವುದೇ ಥರ ಮಾಹಿತಿ ಬಂದಿಲ್ಲ ಫ್ರೆಂಡ್ಸ್. ನಾವು ಕೂಡ ಕಾಯ್ತಾ ಇದ್ದೀವಿ ಯಾವಾಗ ಆದೇಶ ಬರುತ್ತೆ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು. ಶೀಘ್ರದಲ್ಲೇ ಬರುತ್ತೆ ಅಂತ ಕೂಡ ಮಾಹಿತಿ ಇದೆ, ಆದರೆ ಸದ್ಯಕ್ಕೆ ಇನ್ನೂ ಏನೂ ಬಂದಿಲ್ಲ. ಕಂಪಲ್ಸರಿಯಾಗಿ ಮಾಡೋದಂತೂ ಪಕ್ಕ. ಸೊ ಯಾರೂ ಭಯ ಪಡೋಕೆ ಪಡೋ ಅಂಥ ಅವಶ್ಯಕತೆ ಇಲ್ಲ. ತಮ್ಮೆಲ್ಲರ ಗೌರವಧನ ಕೂಡ ಹೆಚ್ಚಳ ಮಾಡ್ತಾರೆ. ಅದೇ ರೀತಿ ತಮಗೆ ಸಿ ಮತ್ತು ಡಿ ಗ್ರೂಪಿನ ನೌಕರರು ಎಂದು ಪರಿಗಣಿಸಬೇಕು, ನಿಮ್ಮ ಹುದ್ದೆ ಖಾಯಂ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ಆಲ್ರೆಡಿ ಚರ್ಚೆ ನಡೀತಾ ಇದೆ. ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ತಮ್ಮೆಲ್ಲರ ಸೊ ತಮಗೆಲ್ಲರಿಗೂ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ನಾನು ಹೇಳಿರೋ ಮಾಹಿತಿಯಲ್ಲಿ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ comment ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends. Thank you.